ಮೂರನೇ ವಾಕ್ಯ ಹೇಳ್ತದೆ ಏನೆಂಬುದಾಗಿ, ಆ ಒಂದು ಪ್ರಸನ್ನತೆ ಪೆಟ್ಟಿಯು ಜನರಿಗೆ ಈ ರೀತಿಯಾಗಿ ಯೋಶುವ ಹೇಳಿ ಕಳಿಸ್ತಾರೆ. ಆ ಪ್ರಸನ್ನತೆ ಪೆಟ್ಟಿಯು ಮಾತ್ರವಲ್ಲದೆ ಆ ಲೇವಿಯರು ಆ ಒಂದು ಪ್ರಸನ್ನತೆ ಪೆಟ್ಟಿಯನ್ನು ಹೊತ್ತುಕೊಂಡು ಅವರು ಸ್ಥಳವನ್ನು ಬಿಟ್ಟು ಅವರು ಹೊರಡುವಾಗ ನೀವು ಆತ್ ಅವರ ಹಿಂದೆ ಹಿಂಬಾಲಿಸಿರಿ. ನೀವು ಆ ಸ್ಥಳದಿಂದ ಎದ್ದೇಳಬೇಕು. ನೀವು ನಿಮ್ಮ ಇಷ್ಟದಂತೆ ಅಲ್ಲ, ದೇವರ ಪ್ರಸನ್ನತೆ ಹೇಗೆ ನಡೆಸ್ತದೋ, ದೇವರ ಪ್ರಸನ್ನತೆ ಹೇಗೆ ಹೋಗ್ತದೋ ಹಾಗೇನೇ ನಾವು ಹಿಂದೆ ಹೋಗ್ಲಿಕ್ಕಿದ್ದೇವೆ. ಯಾಕೆಂದರೆ ಮೋಶೆ ಮಾಡಿದ್ದು ಹಾಗೇನೇ. ಮೋಶೆಯು ಯಾವುದನ್ನು ಹಿಂಬಾಲಿಸಿದ್ದು? ಮೋಶೆ ಆ ಮೇಘ ಸ್ತಂಭವನ್ನು, ಅಗ್ನಿ ಸ್ತಂಭವನ್ನು ಹಿಂಬಾಲಿಸಿದ್ದರಿಂದಲೇ ನಾವು ಇದುವರೆಗೂ ಕಾನಾನ್ ಪಕ್ಕದಲ್ಲಿ ಬಂದು ನಾವು ನಿಂತಿದ್ದೇವೆ. ಯೋರ್ದಾನ್ ದಾಟ್ಬಿಟ್ರೆ ಇನ್ನೂ ಕಾನಾನ್ ಆರಂಭಗೊಳ್ಳುವಂಥ ಒಂದು ಸ್ಥಳ, ವಾಗ್ದಾನದ ಸ್ಥಳ ಆರಂಭವಾಗುವಂಥ ಸ್ಥಳ ಅದು. ಇಲ್ಲಿವರೆಗೂ ಬಂದಿದ್ದೇವೆ ಅಂದರೆ ಮೋಶೆಯು ದೇವರ ಸಮ್ಮುಖವನ್ನು ಆತನು ಘನಪಡಿಸಿದ್ದು. ಈಗಲೂ ಕೂಡ ನೀವು ಲೇವಿಯರು ಆ ಒಂದು ಪ್ರಸನ್ನದ ಪೆಟ್ಟಿಯನ್ನು ತೆಗೆದುಕೊಂಡು ಅವರು ನಡೆಯುವಾಗ ಅದು ರಸ್ತೆಯಾಗಿರಲಿ, ಅದು ಅದು ಕಾಡಾಗಿರಲಿ, ಅದು ಗುಡ್ಡವಾಗಿರಲಿ, ಅಥವಾ ನೀರ ಮೇಲೆ ಕಾಲಿಟ್ಟರು ಕೂಡ ನೀವು ಧೈರ್ಯದಿಂದ ಈ ಸಮ್ಮುಖ ನನ್ನನ್ನು ಸಹಾಯಗೊಳಿಸುವಂಥ, ನನ್ನನ್ನು ಕೊಲ್ಲುವಂಥ ಸಮ್ಮುಖ ಅಲ್ಲ, ಇದು ನನ್ನನ್ನು ಬದುಕಿಸುವಂಥ ಸಮ್ಮುಖ ಎಂಬುದಾಗಿ ನೀವು ಧೈರ್ಯವಾಗಿ ಅದನ್ನು ಹಿಂಬಾಲಿಸ್ರಿ. ಎಷ್ಟು ಜನ ಆಮೇನ್ ಎಂಬುದಾಗಿ ಹೇಳ್ತೀರಾ? ಆಮೇನ್, ಹಾಲೆಲೂಯಾ. ಈ ಲೋಕದಲ್ಲಿ ಯಾರೇ ನಿಮ್ಮನ್ನ ಮೋಸ ಮಾಡಿದ್ರು, ಎಂಥ ವ್ಯಕ್ತಿಗಳು, ಏಮೇನ್, ನೀವು ನಂಬಿದ ಸ್ನೇಹಿತರೋ, ಬಂಧುಗಳೋ, ಅಥವಾ ಏಮೇನ್ ಹೆತ್ತವರೋ, ಅಥವಾ ಮಕ್ಕಳೋ, ಯಾರು ನಿಮ್ಮನ್ನ ಮೋಸ ಮಾಡಿದ್ರು ಕೂಡ ದೇವರ ಸಮ್ಮುಖ ನಿಮ್ಮನ್ನ ಮೋಸ ಮಾಡೋದೇ ಇಲ್ಲ. ಎಷ್ಟು ಜನ ಆಮೇನ್ ಎಂಬುದಾಗಿ ಹೇಳ್ತೀರಾ? ದೇವರ ಸಮ್ಮುಖ ಅದು ಒಳಿತನ್ನೇ ಮಾಡುವಂಥ ಒಂದು ದೇವ ಸಮ್ಮುಖ, ಅದು ಮಾರ್ಪಡದೇ ಇರುವಂಥ ದೇವ ಸಮ್ಮುಖ, ಅದು ಎಂದಿಗೂ ಮುಖ ಎತ್ತಿಕೊಳ್ಳದೇ ಇರುವಂಥ ದೇವ ಸಮ್ಮುಖ, ಅದು ಎಂದಿಗೂ ಕೂಡ ಚೈತನ್ಯಗೊಳಿಸುವಂಥ ದೇವರ ಸಮ್ಮುಖ ಅದು. ಹಾಲೆಲೂಯ. ಆ ಸಮ್ಮುಖ ನಿಮ್ಮ ಮುಂದೆ ನಡೆಯುವಾಗ ನೀವು ಎದ್ದು ಅದನ್ನು ಹಿಂಬಾಲಿಸ್ರಿ. ನಿಮ್ಮನ್ನೇ ನೀವು ಈ ದಿನ ಪರಿಶುದ್ಧಪಡಿಸಿಕೊಳ್ಳ್ರಿ. ನಾಳೆ ನಿಮ್ಮ ಮಧ್ಯದಲ್ಲಿ ದೇವರು ದೊಡ್ಡ ಕಾರ್ಯವನ್ನು ಮಾಡ್ತಾನೆ ಎಂಬುದಾಗಿ ಹೇಳಿದ ಕೂಡಲೇ ನೀವು ವಾಕ್ಯವನ್ನು ನೋಡ್ರಿ. ಏಳನೇ ವಾಕ್ಯದಲ್ಲಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ದೇವರ ಸಮ್ಮುಖವನ್ನು ನೀವು ಘನಪಡಿಸುವಾಗ ದೇವರು ನಿಮ್ಮನ್ನ ಘನಪಡಿಸ್ತಾರೆ. ಎಷ್ಟು ಜನ ಆಮೇನ್ ಎಂಬುದಾಗಿ ಹೇಳ್ತೀರಾ? ಆಮೇನ್, hallelujah. When you honour God's presence, ದೇವರ ಪ್ರಸನ್ನತೆಯನ್ನ ನೀವು ಯಾವಾಗ ಘನಪಡಿಸ್ತೀರೋ ಆಗ ದೇವರು ನಿಮ್ಮನ್ನ ಘನಪಡಿಸ್ತಾನೆ. ಎಷ್ಟು ಜನ ನಂಬ್ತೀರಾ? ದೇವರು ನಮ್ಮನ್ನ ಘನಪಡಿಸೋದಕ್ಕೆ ಬೇರೆ ಯಾವ ಶಾರ್ಟ್ ರೂಟ್ ಇಲ್ಲ ರೀ. ಆಮೇನ್, ಹಾಲೆಲೂಯಾ. ನಾವು ಏನನ್ನ ಕೊಡೋ ಕೊಡೋದಕ್ಕೆ ದೇವರಿಗೆ ಸಾಧ್ಯ ಹೇಳ್ರಿ? ವಾಕ್ಯ ಹೇಳ್ತದೆ, ಭೂಮಿಯು ಅದರಲ್ಲಿರುವಂಥದ್ದು ಎಲ್ಲವೂ ಯೆಹೋವನದೇ, ಎಲ್ಲವೂ ಯೆಹೋವನದೇ. ಏನಂತ ಕೊಡ್ತೀರಾ? ದೇವರೇ ನಾನು ಕಾಣಿಕೆನ ಕೊಡ್ತೇನೆ. ದೇವ್ರು ಹೇಳ್ತಾರೆ ಅದು ನನ್ನದೇ. ದೇವರೇ ನಾನು ಕೂದಲನ್ನ ಕೊಡ್ತೀನಿ. ದೇವ್ರು ಹೇಳ್ತಾರೆ ಅದು ನನ್ನದೇ, ಎಲ್ಲವೂ ನನ್ನದೇ. ಏನನ್ನ ಕೊಡ್ಬೋದು? ಹೃದಯದಿಂದ ಒಂದು ಎಮೇನ್ ಮನಸಾರೆ ಬಂದು ದೇವರನ್ನ ಆರಾಧಿಸ್ಬೋದು. ದೇವರೇ ನಿನ್ನ ಹಾಗೆ ಯಾರೂ ಇಲ್ಲ, ನನ್ನ ಪ್ರಾಣ, ಆತ್ಮ, ಶರೀರವನ್ನು ಒಪ್ಪಿಸಿಕೊಟ್ಟು ನಿನ್ನನ್ನು ಸ್ತುತಿಸ್ತೇನೆ ದೇವ್ರೆ. ಆಮೇನ್. ನಿನ್ನ ಪ್ರಸನ್ನತೆಯನ್ನು ನಾ ಮೇಲೆತ್ತುತ್ತೇನೆ ದೇವ್ರೆ. ನೀನು ಎಷ್ಟು ಉನ್ನತನೆಂಬುದಾಗಿ ನಿನ್ನನ್ನು ಹಾಡಿ ಹೊಗಳ್ತೇನೆ ದೇವ್ರೆ. ಅದೊಂದೇ ನಮ್ಮಿಂದ ಮಾಡ್ಲಿಕ್ಕೆ ಸಾಧ್ಯ. Amen, hallelujah. You cannot give anything to God except your praises in the presence of God. ವಾಕ್ಯ ಹೇಳ್ತದೆ, ನಾನು ಈ ದಿನದ ಮೊದಲುಗೊಂಡು ನಾನು ನಿನ್ನನ್ನು ಘನಪಡಿಸ್ತೇನೆ. ಅಷ್ಟೇ ಅಲ್ಲ, ಮುಂದೆ ವಾಕ್ಯ ಓದಿ. ನಾನು ಮೋಶೆಯ ಸಂಗಡ ಇದ್ದ ಹಾಗೆ. ಹಾ, ಆಮೇನ್, ಹಾಲೆಲೂಯ. ಸೊ ಇದನ್ನ ಒಂದು ಒಂದನೇ ಅಧ್ಯಾಯದಲ್ಲೇ ದೇವರು ಹೇಳಿದ್ರು ಅಲ್ವಾ, ನಾ ಮೋಶೆಯ ಸಂಗಡ ಇದ್ದ ಹಾಗೆ ನಾನು ನಿನ್ನ ಸಂಗಡ ಇರುವೆನೆಂಬುದಾಗಿ. ಆದರೆ ಅದು ಪ್ರಾಕ್ಟಿಕಲ್ ಆಗಿ ಎಲ್ಲಿ ಪ್ರಕಟಗೊಳ್ಳುತ್ತದೆ? ಯಾವಾಗ ನೀವು ದೇವರ ಸಮುಖವನ್ನು ಹುಡುಕ್ತಿರೋ ಆವಾಗ ಮೋಶೆಯ ಸಂಗಡ ಇದ್ದ ಹಾಗೆ ದೇವರು ನಿಮ್ಮ ಸಂಗಡ ಇರ್ತಾರೆ. ಯಾವಾಗ ದೇವರ ಪ್ರಸನ್ನತೆಯಲ್ಲಿ ತುಂಬಲ್ಪಡ್ತಿರೋ ಆವಾಗಲೇ ಯೇಸು ಕ್ರಿಸ್ತನೊಂದಿಗೆ ಇದ್ದು ಅದ್ಭುತ ಮಾಡಿದ ಹಾಗೆ ದೇವರು ನಮ್ಮ ಜೀವಿತದಲ್ಲಿಯೂ ನಮ್ಮ ಮೂಲಕವೂ ಕಾರ್ಯಗಳನ್ನ ಮಾಡ್ತಾರೆ. ಎಷ್ಟು ಜನ ಆಮೇನ್ ಎಂಬುದಾಗಿ ಹೇಳ್ತೇವೆ.